Hello friends, welcome to my channel. ಈ ದಿನ ಹೊಸ ಅಡುಗೆ ಅಂತ ಏನಲ್ಲ, ಇದು ನಾವು ಡೈಲಿ ಯೂಸ್ ಮಾಡ್ತೀವಲ್ಲ ಬಸ್ಸಾರು, ಆ ಬಸ್ಸಾರನ್ನ ನಾನು ಯಾವ ರೀತಿ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಫಸ್ಟು ಒಂದು ಗ್ಯಾಸ್ ಮೇಲೆ ಒಂದು ದೊಡ್ಡದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ಒಂದೂವರೆ ಲೀಟ್ರಷ್ಟು ನೀರು ಹಾಕಿ, ಆ ನೀರು ಚೆನ್ನಾಗಿ ಕುದಿ ಬಂದಮೇಲೆ ಚ ಸ್ವಲ್ಪ ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದಮೇಲೆ ಅದಕ್ಕೇ ಸ್ವಲ್ಪ ಬೇಳೆ ಮತ್ತು ನಾನು ಇವತ್ತು ಬೇಳೆ ಮತ್ತು ಹೆಸರು ಕಾಳು ಉಪಯೋಗಿಸ್ತಾ ಇದ್ದೀನಿ. ತಡ್ನಿ ಕಾಳು, ಬ ಅವರೆಕಾಳು, ತೊಗರಿಕಾಳು, ಮತ್ತು ಯಾವ್ಯಾವ ಧಾನ್ಯಗಳಿರುತ್ತೆ ಅದನ್ನೆಲ್ಲ ಉಪಯೋಗಿಸ್ಕೋಬೋದು. ನಿಂಗೆ ಯಾವ ಥರ ಬೇಕು ನಮಗೆ ಆ ಥರ ಧಾನ್ಯಗಳೆಲ್ಲ ಉಪಯೋಗಿಸ್ಕೋಬೋದು. ಇವತ್ತು ನಾನು ಹೆಸರು ಕಾಳು ಮತ್ತು ಬೇಳೆನ ಉಪಯೋಗಿಸ್ತಾ ಇದ್ದೀನಿ. ಇವತ್ತು ನೋಡಿ, ಇದಕ್ಕೆ ಬಸ್ಸಾರಿಗೆ ಏನೇನು ಬೇಕಂದರೆ ಈರುಳ್ಳಿ ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಸ್ವಲ್ಪ ಕಾಯಿ, ಕಾಯಿ ಜಾಸ್ತಿ ಹಾಕಬಾರ್ದು, ಮೀಡಿಯಮ್ ಆಗಿ ಎಷ್ಟು ಅಂದರೆ ಒಂದು ನಾಲ್ಕು ಇಂಚಷ್ಟು ಹಾಕಿದ್ದೀನಿ. ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಹುಣಸೆಹಣ್ಣು, ಸ್ವಲ್ಪ ಖಾರ ಪುಡಿ. ಖಾರ ಪುಡಿ ಬದಲು ನಾನು ಇವತ್ತು ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ, ಹಸಿ ಮೆಣಸಿನ್ಕಾಯಿ ಬದಲು ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಒಂದು ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ಬಸ್ಸಾರಿಗೆ ಉಪಯೋಗಿಸ್ಬೇಕು. ಈ ಬಸ್ಸಾರು ಎಷ್ಟಂದರೆ ಹೆಲ್ತ್ ವೈಸು ತುಂಬ ಒಳ್ಳೆಯದು. ಬಸ್ಸಾರಲ್ಲಿ ಇದು ಈ ಬಸ್ಸಾರನ್ನ ಇವತ್ತು ಮಾಡಿದ್ರೆ ನಾಳೆಗೂ ಸ್ವಲ್ಪ ಕುದಿಸಿ ತಿಂದರೆ ಸ್ವಲ್ಪ ಟೇಸ್ಟು ಚೆನ್ನಾಗಿರುತ್ತೆ. ಬೇರೆ ತರಕಾರಿ ಸಾರು ಥರ ಇಷ್ಟು ಒಂಥರ ಗಟ್ಟಿಯಾಗಿಬಿಡುತ್ತೆ, ಆ ಥರ ಏನಿಲ್ಲ. ಬಸ್ಸಾರು ಎರಡು ದಿನ ಉಪಯೋಗಿಸ್ಬೋದು. ಇದಕ್ಕೆ ನೋಡಿ ಇವಾಗ ಪಾತ್ರೆಗೆ ಹೆಸ್ರು ಕಾಳು ಹಾಕ್ತಾಯಿದ್ದೀನಿ. ಹೆಸ್ರು ಕಾಳು ಸ್ವಲ್ಪ ಒಂದು ಮುಕ್ಕಾಲಷ್ಟು ಬೇಯಬೇಕು. ಚೆನ್ನಾಗಿ ಕುದೀತಾ ಇದೆ ನೋಡಿ, ಬೇಯಲಿ ಸ್ವಲ್ಪ. ಇದು ಬೆಂದಾದಮೇಲೆ ಇದಕ್ಕೆ ಮುಕ್ಕಾಲು ಬಂದು ಬೆಂದಾದಮೇಲೆ ಇದಕ್ಕೆ ಸೊಪ್ಪನ್ನ ಸೇರಿಸೋಣ. ಈಗ ಸದ್ಯಕ್ಕೆ ಹೆಸರು ಕಾಳು ಬೇಯ್ತಾ ಇದೆ, ಚೆನ್ನಾಗಿ ಮಿಕ್ಸ್ ಮಾಡೋಣ. ಮತ್ತು ಹೆಸ್ರು ಕಾಳು ಮತ್ತು ಬೇಳೆ ಎರಡು ಹಾಕಿದ್ದೀನಲ್ಲ, ಹಾಕ್ತಾಯಿದ್ದೀನಲ್ಲ, ಆವಾಗ ಚೆನ್ನಾಗಿ ಕುದ್ದು ಚೆನ್ನಾಗಿ ಕುದ್ದು ಅದ್ರ ನೊರೆ ಎಲ್ಲ ಈಚೆಗೆ ಬಂದು ಚೆಲ್ತಾ ಇದೆ ಅಂದಾಗ ಇದಕ್ಕೊಂದು ನಿಮಗೆ ಹೊಸ ಟಿಪ್ಸ್ ಹೇಳ್ತೀನಿ. <laughs> ಏನು ಟಿಪ್ಸ್ ಅಂದರೆ ಏನಿಲ್ಲ, ಮಾಮೂಲಿ ನಿಮ್ಗೆ ಗೊತ್ತಿರೋದೆ, ಅದನ್ನು ಈ ರೀತಿ ಉಪಯೋಗಿಸ್ಕೋಬೋದು. ಈ ಪಾತ್ರೆಯಲ್ಲಿ ಚೆನ್ನಾಗಿ ನೊರೆ ಬಂದು ಚೆನ್ನಾಗೆಲ್ಲ ಚೆಲ್ತಾ ಇದ್ದರೆ ಒಂದು ಮರದ ಸೌಟನ್ನ ಮಧ್ಯಕ್ಕಿಟ್ಟರೆ ಅದು ನೊರೆ ಬಂದು ಉಕ್ ಉಕ್ಕಲ್ಲ ಕೆಳಗಡೆ, ಅವಾಗ ಪಾ ಗ್ಯಾಸೆಲ್ಲ ಗಲೀಜಾಗಲ್ಲ ಮತ್ತು ಉಕ್ಕಲ್ಲ, ವೇಸ್ಟ್ ಆಗಲ್ಲ. ಆ ಥರ ನೀವು ಯೂಸ್ ಮಾಡ್ಕೋಬೋದು. ಈಗ ಸದ್ಯಕ್ಕೆ ಹೆಸ್ರು ಕಾಳು ಮತ್ತು ಬೇಳೆ ಎರಡು ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ನಾವು ಡೈಲಿ ತರಕಾರಿ ಸಾರು ಮಾಡ್ತಾಯಿರ್ತೀವಿ, ಬೇಳೆ ತರಕಾರಿ ಎಲ್ಲ ಹಾಕಿ ಮಾಡ್ತಾಯಿರ್ತೀವಲ್ವ, ಅದು ಬೇಜಾರಾಗಿರುತ್ತೆ. ಮತ್ತು ಮನುಷ್ಯಂಗೆ ಜೀರಿಗೆ ಮೆಣಸು ಜಾಸ್ತಿ ಉಪಯುಕ್ತ ಉಪಯೋಗಿಸಿದ್ರೆ ನಮಗೆ ಬಾಡಿಗೆ ಒಳ್ಳೆಯದು ಅಂತ ಬಸ್ಸಾರನ್ನ ಚೆನ್ನಾಗಿ ತಿಂತಾರೆ. ಇದು ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ, ಮುದ್ದೆ ಬಸ್ಸಾರುಗೆ. ಅದ್ರ ಜೊತೆಗೆ ನೋಡಿ ಇಲ್ಲಿ ಈ ಪ ಈ ಸೈಡಲ್ಲಿ ಹೆಸ್ರು ಕಾಳು ಮತ್ತು ಬೇಳೆ ಬೇಯಿಸ್ತಾ ಇದ್ದೀನಿ. ಈ ಕಡೆ ಇನ್ನೊಂದು ಪಾತ್ರೆ ಬಾಣಲಿ ಇಟ್ಟಿದ್ದೀನಿ. ಆ ಬಾಣಲಿಗೆ ಈರುಳ್ಳಿ ಈರುಳ್ಳಿ ಇದು ಫಸ್ಟು ಖಾರಕ್ಕೆ ಏನೇನು ಬೇಕು ಅದನ್ನೆಲ್ಲ ಒಗ್ಗರಣೆ ಹಾಕ್ಕೊಳ್ಳೋಣ. ಏನೇನು ಬೇಕಂದರೆ ಟೊಮೊಟೊ, ಈಗ ನಾನು ಪ ಇಂಗ್ರೀಡಿಯೆಂಟ್ಸ್ ಏನೇನು ಇಟ್ಟಿದ್ದೀನಿ ಅದನ್ನೆಲ್ಲ ಒಂದು ಸರಿ ಹುರ್ಕೋಬೇಕು. ಹುರ್ಕೊಂಡು ಅದು ಚೆನ್ನಾಗಿ ಮುಕ್ಕಾಲು ಹುರಿದಾದ್ಮೇಲೆ ಅದಕ್ಕೆ ಸ್ವಲ್ಪ ಈ ಬೇಳೆಕಾಯಿ ಹೆಸ್ರು ಕಾಳು ಬೇಯಿಸಿದ್ದೀನಲ್ಲ ಅದನ್ನು ಸ್ವಲ್ಪ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಅದು ಸ್ವಲ್ಪ ಬಿಸಿ ಆದ ಮಾಡಿಬಿಟ್ಟು ಅದನ್ನು ಮಿಕ್ಸಿಗೆ ಹಾಕಿ ಮಿಕ್ಸಿಲಿ ಚೆನ್ನಾಗಿ ತ ಪೇಸ್ಟ್ ಮಾಡ್ಕೋಬೇಕು. ಈಗ ನೋಡಿ, ಈ ಕಡೆ ಹೆಸ್ರು ಕಾಳು ಬೇಳೆ ಎಲ್ಲ ಬೆಂದಿದೆ. ಬೆಂದಾದಮೇಲೆ ಸೊಪ್ಪನ್ನ ಹಾಕೋಣ. ಅದನ್ನು ಸೊಪ್ಪು ಎಲ್ಲ ಚೆನ್ನಾಗಿ ಕುದಿ ಬರಲಿ, ಚೆನ್ನಾಗಿ ಕುದಿ ಹತ್ತಲಿ, ಚೆನ್ನಾಗಿ ಬೇಯಲಿ ಚೆನ್ನಾಗಿ ಸೊಪ್ಪು. ನಾನು ಇವತ್ತು ಕಿಲ್ಕಿರೆ ಸೊಪ್ಪು ಅಂತಾರಲ್ಲ, ಆ ಸೊಪ್ಪನ್ನು ತೊಗೊಂಡಿದ್ದೀನಿ. ದಂಟಿನ ಸೊಪ್ಪು, ಕಿಲ್ಕಿರೆ ಸೊಪ್ಪು ಮತ್ತು ಈ ನುಗ್ಗೆ ಸೊಪ್ಪು ಅದೆಲ್ಲ ತೊಗೋಬೋದು. ಎಲ್ಲ ತರ್ಕ ಸೊಪ್ಪನ್ನ ತಿಂದಷ್ಟು ನಮಗೆ ಕಣ್ಣಿಗೆ ಒಳ್ಳೆಯದಲ್ವಾ, ಹಾಗಾಗಿ ನಾನು ಕಿಲ್ಕಿರೆ ಸೊಪ್ಪು ತೊಗೊಂಡಿದ್ದೀನಿ. ಇದ್ರದ್ದು ಪಲ್ಯ ಎಲ್ಲನೂ ಮಕ್ಕಳು ಇಷ್ಟಪಟ್ಟು ತುಂಬ ಇಷ್ಟಪಟ್ಟು ತಿಂತಾರೆ. ನಮ್ಮ ಮನೇಲಿ ನನ್ನ ಮಗಳಿಗೆ ಸ್ವಲ್ಪ ಕು ಹೆಲ್ತ್ ಪ್ರಾಬ್ಲಮ್ ಅಂದರೆ ಕೂದಲು ಸ್ವಲ್ಪ ಉತ್ತೋಗ್ತಾಯಿದೆ ಅಂದಾಗ ಈ ಥರ ಮಾಡಿಕೊಟ್ರೆ ಇದನ್ನು ಚೆನ್ನಾಗಿ ತಿಂತಾಳೆ. ನೀವು ಉಪಯೋಗಿಸಿ ಸ್ವಲ್ಪ ಈ ಥರ ಸೊಪ್ಪನ್ನ. ಯಾಕೆಂದರೆ ಇದು ಏನಕ್ಕೆ ಇಷ್ಟಪಟ್ಟು ತಿಂತಾರೆ ಅಂದರೆ ಚೆನ್ನಾಗಿ ಸೊಪ್ಪು ಕಾಳು ಎಲ್ಲ ಬೇಯಿಸಿ ಅದಕ್ಕೆ ಚೆನ್ನಾಗಿ ಒಗ್ಗರಣೆ ಮಾಡಿಕೊಡ್ತೀವಲ್ವ, ಮಕ್ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ಮಕ್ಕಳು ಇದನ್ನು ತಿಂತಾರೆ. ಇದೆಲ್ಲ ಚೆನ್ನಾಗಿ ಕುದಿ ಬರಲಿ. ನೋಡಿ, ಬೇಯಬೇಕು ಸ್ವಲ್ಪ ಹೊತ್ತು, ಒಂದು ಐದು ನಿಮಿಷ ಬೇಯಿಸ್ತಾ ಇದ್ದೀನಿ. ಐದು ನಿಮಿಷ ಅಂದರೆ ಒಂದೊಂದು ಸ್ವಲ್ಪ ಸೊಪ್ಪು ಬಲ್ತಿದ್ದರೆ ಸ್ವಲ್ಪ ಲೇಟ್ ಆಗುತ್ತೆ, ಇಲ್ಲ ಅಂದರೆ ಬೇಗ ಬೇಯುತ್ತೆ. ಸೊಪ್ಪು ಎಳೆದಾಗಿದ್ದರೆ ಬೇಗ ಬೇಯ್ಕೊಳ್ಳುತ್ತೆ, ಬಲ್ತಿದ್ದರೆ ಸ್ವಲ್ಪ ಲೇಟಾಗುತ್ತೆ. ಅದು ಬೇಯ ಚ ಬೇಯೋ ತನಕ ಸ್ವಲ್ಪ ಸೌಟಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ. ವಾರದಲ್ಲಿ ಒಂದು ವಾರಕ್ಕೊಂದಿನ ಉಪ್ಸಾರು ಮತ್ತು ಉಪ್ಸಾರು ಬಸ್ಸಾರು ಅದನ್ನು ಮಾಡ್ಕೊಂಡು ತಿಂದರೆ ಎಲ್ರಿಗೂ ಇಷ್ಟ ಆಗಿರುತ್ತೆ. ದಿನಾ ಸೊ ತರಕಾರಿ ಹಾಕಿ ಬೇ ಮಾಡೋ ಅಂಥ ಬೇಳೆ ಸಾರು ತಿಂದರೆ ಒಂಥರ ನಾಲಿಗೆ ಕೆಟ್ಟಂಗಾಗಿರುತ್ತೆ. ಹಾಗಾಗಿ ಬಸ್ಸಾರು ಇಷ್ಟಪಟ್ಟು ತಿಂತಾರೆ ಎಲ್ಲ. ಈಗ ನೋಡಿ, ಇಲ್ಲಿ ಒಗ್ ಮಿಕ್ಸಿಗೆ ಹಾಕ್ಕೊಳ್ಳೋಕ್ಕೆ ನಾನು ಇಂಗ್ರೀಡಿಯೆಂಟ್ಸ್ ಏನೇನು ಇಟ್ಟಿದ್ದೆ, ಟೊಮೊಟೊ ಎಲ್ಲನೂ ಮಿಕ್ಸಿಗೆ ಹಾಕಿ ಚೆನ್ನಾಗಿ ರುಬ್ಬಿ ಪೇಸ್ಟ್ ಮಾಡೋಣ. ಮಿಕ್ಸಿಗೆ ಹಾಕ್ಕೋಬೇಕು. ಸ್ವಲ್ಪ ತಣ್ಣಗಾಗಬೇಕದು, ಬಿಸಿ ಮಾಡಿರ್ತೀವಲ್ಲ, ಹುರ್ಕೋಬೇಕು. ಈರುಳ್ಳಿ ಅರ್ಧ, ಬೆಳ್ಳುಳ್ಳಿ ಎಲ್ಲ, ಟೊಮೊಟೊ ಎಲ್ಲ, ಸೊ ಒಣಮೆಣ್ಸಿನ್ಕಾಯಿ ಎಲ್ಲ ಚೆನ್ನಾಗಿ ಸ್ವಲ್ಪ ಎಣ್ಣೆ ಹಾಕಿ ಹುರಿದಿರ್ಬೇಕು. ಅದನ್ನು ಮಿಕ್ಸಿಗೆ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ತಣ್ಣಗಾದಮೇಲೆ, ತಣ್ಣಗಾಗೋ ತನಕ ವೆಯ್ಟ್ ಮಾಡಿ ಮಿಕ್ಸಿಗೆ ಹಾಕಿ ಮಿಕ್ಸಿಲಿ ಚೆನ್ನಾಗಿ ರುಬ್ಬಬೇಕು. ಈಗ ಸ್ವಲ್ಪ ಮಿಕ್ಸಿಗೆ ಹಾಕೋಣ.
ಸ್ವಲ್ಪ ಇದಕ್ಕೆ ಬಸ್ಸಾರಿಗೆ ಸ್ವಲ್ಪ ಜೀರಿಗೆ ಜಾಸ್ತಿ ಹಾಕಿದ್ರೆ ಮತ್ತು ಹುಣಸೆಹಣ್ಣು ಜೊತೆಗೆ ಸ್ವಲ್ಪ ಟೊಮೊಟೊ ಹಣ್ಣು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಹಳ್ಳೀಲಿ ಮಾಡ್ತಾಯಿರ್ತಾರೆ. ಹೊಸದಾಗಿ ನನ್ನ ಚಾನಲ್ ಯಾರಾದರೂ ನೋಡ್ತಾಯಿದ್ದರೆ ಸ ಚಾನಲ್ಗೆ ಸಪೋರ್ಟ್ ಮಾಡಿ ನೋಡಿ. ಆಮೇಲೆ ಈ ಕಡೆ ಸೊಪ್ಪು, ಹೆಸ್ರು ಕಾಳು, ಬೇಳೆ ಎಲ್ಲ ಬೇಯಿಸಿದ್ದೀವಲ್ವ, ಅದು ಚೆನ್ನಾಗಿ ಕುದ್ದಾದಮೇಲೆ ಸ್ವಲ್ಪ ರಸ ಬಿಟ್ಟಂಗೆ ಆಗುತ್ತೆ, ನಿಮ್ಗೆ ಗೊತ್ತಾಗುತ್ತೆ. ಅದನ್ನು ಒಂದು ಜರಡಿ ಜಾಲರಿಯಲ್ಲಿ ಚೆನ್ನಾಗಿ ಸೋಸ್ಕೋಬೇಕು, ಸ್ಟ್ರೈನರಲ್ಲಿ ಸೋಸ್ಕೊಂಡು ಇಟ್ಕೊಳ್ಳಿ ಈ ಥರ. ಆಮೇಲೆ ಸೋಸ್ಕೊಂಡಾದಮೇಲೆ ಅದರದ್ದು ನೀರು ಚೆನ್ನಾಗಿ ತೆಗೆದುಬಿಡ್ಬೇಕು. ಬಸ್ಸಾರು ಮಾಡೋಕ್ಕೆ ಅದು ಒಗ್ಗರಣೆ, ಕಾಳೆಲ್ಲ ಒಗ್ಗರಣೆ ಮಾಡಬೇಕಲ್ಲ, ಹಂಗಾಗಿ ಒಬ್ಬೊಬ್ಬರು ಕೈಲಿ ರಸ ತೆಗಿತಾರೆ. ನಾನು ಸೌ ಸೌಟಲ್ಲಿ ಈ ಥರ ಅಮ್ಕಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ನೀರೆಲ್ಲ ತೆಗಿತಾಯಿದ್ದೀನಿ. ಅದನ್ನು ಒಗ್ಗರಣೆ ಮಾಡ್ಬೋದು. ಒಗ್ಗರಣೆ ಮಾಡೋದು ಯಾವ ಥರ ಅಂತ ನಾನು ತೋರಿಸ್ತೀನಿ. ಫಸ್ಟು ಈ ಸೊಪ್ಪು ಎಲ್ಲ ಚೆನ್ನಾಗಿ ರಸ ಎಲ್ಲ ಹೋಗಲಿ. ಒಗ್ಗರಣೆಗೆ ನೋಡಿ ಏನೇನು ಬೇಕು: ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಸ ಕರ್ಬೇವಿನ ಸೊಪ್ಪು ಇಷ್ಟು ಇಟ್ಟಿದ್ದೀನಿ. ಅದನ್ನು ಒಗ್ಗರಣೆಗೆ ಹಾಕೋಬೇಕು. ನೀವು ವಾರಕ್ಕೊಂದು ಸರಿ ಆದ್ರೂ ಬಸ್ಸಾರನ್ನ ಮಾಡಿ ಮನೇಲಿ ಮನೇಲಿರೋರಿಗೆ ಮಕ್ಕಳಿಗೆ ಎಲ್ಲ ಕೊಡಿ, ಇಷ್ಟಪಟ್ಟು ತಿಂತಾರೆ. ಅದು ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ಮುದ್ದೆ ಮಾಡಿಕೊಟ್ರು ಮಕ್ಳಿಗೆ ಇಷ್ಟ ಆಗುತ್ತೆ. ಹೆಲ್ತ್ ವೈಸು ಬಸ್ಸಾರು ಕಾಯಿ ಎಲ್ಲ ಹಾಕಿರಲ್ವಲ್ಲ, ಅದಕ್ಕೆ ಚೆನ್ನಾಗಿರುತ್ತೆ. ಎರಡು ದಿನ ಕುದಿಸಿ ತಿಂದ್ರೂ ಚೆನ್ನಾಗಿರುತ್ತೆ. ನೋಡಿ, ಕಾಳೆಲ್ಲ ಸೋಸಿದ ಮೇಲೆ ಈ ರಸ ಈ ಥರ ಸಿಗುತ್ತಲ್ವ, ಈ ರಸ ಬರುತ್ತೆ. ಮತ್ತು ನಾನು ಈ ಕಡೆ ಮಿಕ್ಸಿಲಿ ರುಬ್ಬಿದ್ದೀನಲ್ವ ಖಾರ, ಅದನ್ನು ತಗೊಂಡು ಗ್ಯಾಸ್ ಆನ್ ಮಾಡಿಕೊಂಡು ಫಸ್ಟು ನೋಡಿ ಅದೇ ಪಾತ್ರೆಗೆ ಆ ಪಾತ್ರೆಗೆ ಪುನಃ ಅದೇ ಪಾತ್ರೆಗೆ ಪುನಃ ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಚೆನ್ನಾಗಿ ಕಾದಾಗ ಅದಕ್ಕೆ ಖಾರ ರುಬ್ಬಿರ್ತೀವಲ್ಲ, ಖಾರ ಸ್ವಲ್ಪ ನೈಸಾಗಿ ರುಬ್ಕೋಬೇಕು, ಆಗ ಚೆನ್ನಾಗಿರುತ್ತೆ. ಸ್ವಲ್ಪ ಸಾಸಿವೆ ಹಾಕ್ಬಿಟ್ಟು ಸಾಸಿವೆ ಹಾಕಿ ಒಂದು ಒಂದು ಎರಡು ನಿಮಿಷ ಆದಮೇಲೆ ಖಾರ ರುಬ್ಬಿರ್ತೀವಲ್ವ, ಆ ಖಾರನ ಅದಕ್ಕೆ ಹಾಕಿ ಹಾಕೋಣ. ಅಲ್ಲಿ ತನಕ ಅದು ಬಿಸಿ ಆಗ್ತಾಯಿರಲಿ. ಈ ಕಡೆ ಇನ್ನೊಂದು ಬಾಣಲಿಗೆ ಅದಕ್ಕೊಂದು ಒಂದೂವರೆ ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕಬೇಕು. ಸಾಸಿವೆ ಚಟಪಟ ಅಂತ ಸಿಡ್ದಾದಮೇಲೆ ಅದಕ್ಕೆ ಖಾರ ರುಬ್ಬಿರ್ತೀವಲ್ವ ಅದನ್ನು ಹಾಕೋಣ. ಖಾರ ಒಂದು ಎರಡು ನಿಮಿಷ ಬೇಯಬೇಕು ಅದು ಚೆನ್ನಾಗಿ. ನೋಡಿ, ಖಾರ ತರ್ತರಿ ಸಣ್ಣಕ್ಕೆ ರುಬ್ಬಿದ್ದೀನಿ ನಾನು. ಖಾರನ ಹಾಕಿ ಚೆನ್ನಾಗಿ ಅದು ಒಂದು ಜಾಸ್ತಿ ಏನು ಬೇಯೋದು ಬೇಡ, ತ ಏಕೆ ಅಂದರೆ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಸ್ವಲ್ಪ ಹುರಿದಿರ್ತೀವಲ್ವ, ಇದರಲ್ಲಿ ಸ್ವಲ್ಪ ಬೆಂದಮೇಲೆ ಆ ಖಾರನ ನೀವು ಯಾವ ಥರ ಮಾಡ್ಬೋದು ಅಂದರೆ, ಈ ಖಾರ ಇಷ್ಟು ಖಾರ ಹಾಕಿದ್ದೀನಲ್ಲ, ಬಸ್ಸಾರಿಗೆ ಇಷ್ಟೊಂದು ಖಾರ ಬೇಕಾಗಲ್ಲ, ಜಾಸ್ತಿ ಜನ ಇದ್ದರೆ ಮಾತ್ರ ಬೇಕು. ನೀವು ಮೂರು ಜನ ನಾಲ್ಕು ಜನ ಇದ್ದರೆ ಈ ಖಾರ ಕುದಿಸಿ ಅದನ್ನು ಒಂದು ಬೌಲ್ಗೆ ತೆಗ್ದಿಟ್ಕೊಳ್ಳಿ. ಚೆನ್ನಾಗಿ ಕುದ್ದ ಮೇಲೆ ಕುದ್ಮೇಲೆ ಚೆನ್ನಾಗಿ ಸ್ವಲ್ಪ ತೆಗ್ದಿಟ್ಕೊಂಡ್ರೆ ಅದನ್ನು ಇನ್ನೊಂದು ದಿನ ಸೊಪ್ಪು ಮತ್ತು ಕಾಳು ಯಾವ್ದಾರು, ಇವತ್ತು ನಾನು ಹೆಸ್ರು ಕಾಳು ಹಾಕಿದ್ದೀನಿ, ಅದ್ರ ಬದಲು ತೊಗರಿ ಕಾಳು ಅಥವಾ ಅವರೆಕಾಳು, ಬೇರೆ ನಿಮಗೆ ಯಾವ ಥರ ಕಾಳು ಇಷ್ಟ ಆಗುತ್ತೆ ಅದನ್ನು ಹಾಕ್ಕೊಂಡು ಸೊಪ್ಪು ಹಾಕ್ಕೊಂಡು ಬಸ್ದ್ಬಿಟ್ಟು ಇದೇ ಖಾರಕ್ಕೆ ಆಗ ತಿಳಿ ಹಾಕ್ಕೊಂಡು ಪುನಃ ಇನ್ನೊಂದು ದಿನ ಬಸ್ಸಾರು ಮಾಡ್ಕೋಬೋದು. ಆವಾಗ ನಮಗೆ ಲೇಡೀಸ್ಗೆ ಇದು ಸಮಯ ಉಳಿತಾಯ ಆಗುತ್ತೆ. ಇನ್ನೊಂದು ದಿನದ್ದು ಸಾರದ್ದು ಪ್ರಾಬ್ಲಮ್ ತಲೆನೋವು ಇರೋಲ್ಲ ನಮಗೆ. ಮತ್ತು ಇಷ್ಟ ಇಷ್ಟಪಡ್ತಾರೆ ಎಲ್ಲನೂ ಬಸ್ಸಾರು ಅಂದರೆ ಎಲ್ಲ ಇಷ್ಟಪಡ್ತಾರೆ. ಅದು ಒಂಥರ ಕಾಯೆಲ್ಲ ಹಾಕಿರಲ್ಲ, ಮತ್ತು ಎದೆಗೆ ಒಪ್ಪಲ್ಲ, ಜೀರಿಗೆ ಮೆಣಸೆಲ್ಲ ಹಾಕಿರ್ತೀವಿ. ಹೆಲ್ತ್ ವೈಸು ಜೀರಿಗೆ ಮೆಣಸೆಲ್ಲ ಒಳ್ಳೆಯದು ನಮಗೆ. ಮತ್ತು ಒಣಮೆಣ್ಸಿಕಾಯಿನೂ ಹಾಕಿದ್ದೀನಿ, ಹಸಿಮೆಣ್ಸಿಕಾಯಿ ಹಾಕಿಲ್ಲ. ಒಣಮೆಣ್ಸಿಕಾಯಿಂದ ಗ್ಯಾಸ್ಟ್ರಿಕ್ ಆಗೋಲ್ಲ ಅಂತ ಒಣಮೆಣ್ಸಿಕಾಯಿ ಉಪಯೋಗ್ಸಿದ್ದೀನಿ ನಾನು. ಇದು ಚೆನ್ನಾಗಿ ಕುದ್ದಾದಮೇಲೆ ಈ ಕಡೆ ಇನ್ನೊಂದು ಬಾಣಲಿ ಇಟ್ಟಿದ್ದೀನಲ್ಲ, ಸೊಪ್ಪು ಎಲ್ಲನೂ ಬ ಬಸ್ತಿರ್ತೀವಲ್ಲ, ಆ ಸೊಪ್ಪು ಬಸ್ತಿರೋದನ್ನು ಸೈಡ್ಗೆ ಇಟ್ಕೋಬೇಕು. ಸೊಪ್ಪನ್ನ ಚೆನ್ನಾಗಿ ಹಿಂಡ್ಕೊಂಡಿರ್ತೀವಿ. ಆ ಬಾಣಲಿಗೆ ಈ ಥರ ಒಂದು ಬಾಣಲಿ ಇಟ್ಬಿಟ್ಟು ಅದಕ್ಕೆ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಎರಡು ಹಾಕ್ಕೊಂಡು ಹುರಿದಿದ್ದೀನಿ ನೋಡಿ, ಹುರಿತಾ ಇದ್ದೀನಿ. ಹುರಿತಾ ಇರಿದಾಗ ಈ ಸೊಪ್ಪನ್ನ ಹಿಂಡಿರ್ತೀವಲ್ವ, ಅದನ್ನು ಚೆನ್ನಾಗಿ ಹಿಂಡಬೇಕು, ಸಾ ರಸ ಹೋಗಬೇಕು. ರಸ ಹೋದ್ಮೇಲೆ ಆ ಸೊಪ್ಪನ್ನ ತೆಗ್ದು ಹಾಕೋಬೋದು. ನಿಮ್ಗೆ ಯಾವ ಥರ ಸೊಪ್ಪು ಬೇಕೋ ಅದನ್ನೆಲ್ಲ ಉಪಯೋಗಿಸ್ಬೋದು, ಹಾಕೋಬೋದು. ಮತ್ತು ಬಸ್ಸಾರಿಗೆ ಖಾರ ಪುಡಿನೂ ಹಾಕೋಬೋದು, ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಬೋದು, ಒಣಮೆಣ್ಸಿನ್ಕಾಯಿನ ಹಾಕ್ಬೋದು. ನಿಮ್ಗೆ ಯಾವ್ದು ಇಷ್ಟ ಅದು ಹಾಕೋಬೋದು. ಯಾವುದಿರುತ್ತೆ ಮನೇಲಿ ಕೈಗೆ ಯಾವ್ದು ಇಷ್ಟ ಆಗುತ್ತೆ ಮಾಡೋಕ್ಕೆ ಬೇಗ ನಿಮಗೆ ಅದನ್ನೆಲ್ಲ ಹಾಕೋಬೋದು. ಈರುಳ್ಳಿ ಚೆನ್ನಾಗಿ ಹುರಿದ ಮೇಲೆ ಇದು ಸೊಪ್ಪನ್ನ ಹಾಕ್ಕೊಳ್ಳೋಣ. ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ, ಫ್ರೈ ಮಾಡ್ತಾಯಿದ್ದೀನಿ. ಈಗ ಇನ್ನೇನು ಫ್ರೈ ಆಯಿತು. ಸೊಪ್ಪು ಹುರಿದಿಟ್ಟಿರ್ತೀವಲ್ವ, ಅದು ಸಾಯಂಕಾಲ ಗಂಟ ಏನಾಗಲ್ಲ, ಚೆನ್ನಾಗಿರುತ್ತೆ. ಸೊಪ್ಪು ಹಾಕಿ ನೋಡಿ, ಇದು ಹುರಿದಿದ್ದೀನಿ. ಈ ಸೊಪ್ಪು ಹಾಕ್ಬಿಟ್ಟು ಹುರಿದ್ಬಿಟ್ಟು ಅದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕಿದ್ದೀನಿ. ಈ ಕಡೆ ಖಾರ ಹಾಕಿದ್ನಲ್ಲ, ಅದು ಚೆನ್ನಾಗಿ ಕುದ್ದಿದೆ ನೋಡಿ ಫ್ರೆಂಡ್ಸ್. ಈ ಕಡೆ ಬಸ್ಸಾರು ರೆಡಿಯಾಗಿದೆ, ಆ ಕಡೆ ಸೊಪ್ಪು ರೆಡಿಯಾಗಿದೆ. ಈಗ ಸೊಪ್ಪು ಮತ್ತು ಬಸ್ಸಾರು ಎರಡೂ ರೆಡಿಯಾಗಿದೆ. ಬೇಕಾದ್ರೆ ಇನ್ನೊಂದು ಸ್ವಲ್ಪ ಕಾಯಿ ಹಾಕಿ, ಇನ್ನೂ ಸ್ವಲ್ಪ ಕಾಯಿ ಹಾಕಿದ್ದೀನಿ ಇದಕ್ಕೆ. ಕಾಯಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಅದು ಮತ್ತು ಫ್ರೆಶ್ಶಾಗಿ ಒಡೆದಿರ್ತೀವಲ್ವ ತೆಂಗಿನಕಾಯಿ, ಆ ಕಾಯಿ ತುರಿನ ಹಾಕಬೇಕು. ಆ ಕಾಯಿ ತುರಿ ಹಾಕಬೇಕು ಚೆನ್ನಾಗಿ. ಚೆನ್ನಾಗಿ ಕಾಯಿ ತುರಿದ ಮೇಲೆ ಹಾಕಿ ಸೊಪ್ಪಿಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಕಡೆ ಸಾಂಬಾರು ರೆಡಿ ಆಯಿತು, ಆ ಕಡೆ ಸೊಪ್ಪು ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ಎಷ್ಟೊತ್ತಾಯಿತು ಬಸ್ಸಾರು ಮಾಡೋಕ್ಕೆ. ಮತ್ತು ಸೊ ಬಸ್ಸಾರು ಮಾಡೋಕ್ಕೆ ಸ್ವಲ್ಪ ಕೆಲಸ ಜಾಸ್ತಿ ತೊಗೊಳುತ್ತೆ. ಸೊಪ್ಪನ್ನು ತೊಳಿಬೇಕು, ಸೋಸಬೇಕು, ತೊಳಿಬೇಕು, ಕಟ್ ಮಾಡಬೇಕು, ಒಗ್ಗರಣೆ ಮಾಡಬೇಕು. Thank you friends, ನನ್ನ ರೆಸಿಪಿಯನ್ನು ನೋಡಿರೋದಕ್ಕೆ. ಆರೋಗ್ಯದಿಂದ ಇರಿ, ಹೆಲ್ತಿಯಾಗಿರಿ. ನಾನು ಹೊಸ ರೆಸಿಪಿಯೊಂದಿಗೆ ಪುನಃ ನಿಮ್ಮ ಮುಂದೆ ಬರ್ತೀನಿ. Thank you, good bye, bye bye.